ಅಣ್ಣ, ಇದು ಅಡಿಕೆ ಗಿಡಕ್ಕೆ ಹಾಕಿರೋದು ಯಾವ್ದು ಕಸಿ ಬೀಳಲ್ವಾ?
ಹಾಂ, ಕಸಿ ಗ್ರಾಫ್ಟೆಡ್.
ಎಲ್ಲ ಫುಲ್ ಎಲ್ಲನೂ ಗ್ರಾಫ್ಟೆಡ್ ಮಾಡಿದ್ರಲ್ಲ, ಯಾಕೆ? ಎಲ್ಲ ಕಾಣ್ತಿರೋದು ಎಲ್ಲ ಗ್ರಾಫ್ಟೆಡ್ ಅಲ್ವಾ?
ಎಲ್ಲ ಗ್ರಾಫ್ಟೆಡ್ ಇದು.
ಗ್ರಾಫ್ಟೆಡ್ ಏನಕ್ಕೆ ಹೋದ್ರಿ ಎಲ್ಲದಕ್ಕೂ?
ನಮಗೆ ಒಂದು ವರ್ಷ ಫುಲ್ ಹಾಕಿದ್ವಿ, ಮಳೆ ಜಾಸ್ತಿ ಆಗಿ ಪೂರ್ತಿ ಹೊರಟೋಯ್ತು.
ಹಾಂ, ಅಂದರೆ ಫೈಟಪ್ ಥರ
ಫೈಟಾಪ್ ಥರ ಬಂದು ಪೂರ್ತಿ ಹೋಯ್ತು.
ಎಲ್ಲದು ಫುಲ್ಲು ಗ್ರಾಫ್ಟೆಡ್. ಇಲ್ಲಿ ನೀರು ನೀರೆಲ್ಲ ಹೊರವೆ ನೀರಲ್ಲ, ಜಲದ ನೀರಿದು ಫುಲ್ಲು
ಎಲ್ಲ ಗ್ರಾಫ್ಟೆಡೇ ಮಾಡಿದ್ವಿ. ಹಾಂ, ಇದು ಜಲದ ನೀರು, ಯಾವಾಗಲೂ ನೀರು ಹರಿತಾ ಇರುತ್ತೆ.
ಹಿಂಗೆ.
ಹ್ಞೂ, ಕಾಫಿಗೆ ಏನಾಗಲ್ಲ.
ಕಾಫಿ ಶೀತ ಹಾಕ್ಲಲ್ವಾ
ಎಲ್ಲ ಕಡೆನೂ ಅಷ್ಟೇ, ಎರಡು ಸಾಲಿಗೊಂದು ಸ್ಟೆಂಚ್ ಕೊಟ್ಟಿದ್ದೀವಿ, ಎರಡೆರಡು ಸಾಲಿಗೊಂದು.
ಎರಡೆರಡು ಸಾಲಿಗೆ. ಇಲ್ಲಿ ಕಾಣ್ತಿರೋದು ಎಲ್ಲ ಫುಲ್ ಕಟ್ವೆ ಗಿಡ.
ಇವೆಲ್ಲ ಕಟ್ವಾಯಿ ಗಿಡ.
ಕಟ್ವೆ ಗಿಡಕ್ಕೆ ಗ್ರಾಫ್ಟೆಡ್ ಅಲ್ವಾ?
ಹಾಂ, ಕಟ್ವಾಯಿ ಗಿಡ ಆವ್ರೇಜ್ ಒಂದು ಕೆ ಜಿ ಡ್ರೈ ಬಂದೇ ಬರುತ್ತೆ ಪ್ರತಿ ಒಂದು ಗಿಡದ.
ಪ್ರತಿಯೊಂದು ಗಿಡದಲ್ಲೂ ಅಷ್ಟು ಬರುತ್ತೆ.
ಇಲ್ಲಿ ಮುಂದೆ ಪ್ರತಿ ಗಿಡದಲ್ಲೂ ಕ್ರಾಪ್ ಇದೆ. ಆವ್ರೇಜ್ ಅಂತೂ ಸಿಕ್ಕೇ ಸಿಗುತ್ತೆ. ಒಂದು ಗಿಡದಲ್ಲಿ ಇಲ್ಲ ಅಂದ್ರೂ ಚೆನ್ನಾಗಿ ಸಿಕ್ಕೇ ಸಿಗುತ್ತೆ ಎಲ್ಲ ಗಿಡದಲ್ಲೂ.
ಹಾಂ, ಎಲ್ಲ ಗಿಡದಲ್ಲೂ ಐತೆ.
ಇದನ್ನು ಫೈವ್ ಬೈ ಫೈವ್ ಹಾಕಿರೋದು, L L five by five.
ಎಲ್ಲ five by five. ಎಲ್ಲ ಸಾಮಾನ್ಯ ಚಂದ್ರಗಿರಿ ಇದು ಮಾಡ್ತಾರಲ್ಲ, ಏನಕ್ಕೆ ಚಂದ್ರಗಿರಿ ತುಂಬಾ ಚೆನ್ನಾಗೈತೆ, ಚಂದ್ರಗಿರಿ ಬೆಳೀರಿ ಚಂದ್ರಗಿರಿ ಬೆಳೀರಿ ಅಂತ.
ಚಂದ್ರಗಿರಿಲಿ ಕಟ್ವಾಯಲ್ಲಿ ಏನು ಅಂತಂದ್ರೆ, ಕಟ್ವಾಯಲ್ಲಿ ರೆಕ್ಕೆ ಬಗ್ತವೆ, ಗಾಳಿ ಆಡುತ್ತೆ ಕ್ಲೀನಾಗಿ, ಕ್ರಾಪ್ ಆವ್ರೇಜ್ ಇರುತ್ತೆ.
ಕಟವಾಯಿ ಏನಕ್ಕೆ ಫೇಮಸ್ ಆಗ್ಲಿಲ್ಲ? ಹಾ
ಚಂದ್ರಗಿರಿಲಿ ಗಿಡ ಬಗ್ಗಲ್ಲ, ತಳದ ರೆಕ್ಕೆಗಳು.
ಹಾ
ಇದರಲ್ಲಿ ನೋಡಿ ಮೇಲ್ಗಡೆಯಿಂದ ಕೆಳ ತಳದ ತನಕನು ತಳದ ರೆಕ್ಕೆ ರೆಕ್ಕೆಗಳಿದಾವೆ.
ಓ, ರೆಕ್ಕೆಗಳವೆ. ಹಾ
ಚಂದ್ರಗಿರಿಲಿ ಅದನ್ನೇ ಫೈವ್ ಬೈ ಫೈವ್ ಅಥವಾ ಚಂದ್ರಗಿರಿ ಏನಾದ್ರು ಹಾಕೋದಿದ್ರೆ ಸೆವೆನ್ ಬೈ ಸೆವೆನಿಗೆ ಹೋಗ್ಬೇಕು.
ಹಾ ಸೆವೆನ್ ಬೈ ಸೆವೆನ್ ಅಂದ್ರೆ ರೋಬಸ್ಟ ಈ ಸೈಜಿಗೆ ಹೋಗ್ಬೇಕು
ಹಾಂ, ರೋಬಸ್ಟಕ್ಕೆ ಹೋಗ್ಬೇಕು, ಸೆವೆನ್ ಬೈ ಸೆವೆನ್ಗೆ ಹೋಗ್ಬೇಕು, ಗಾಳಿ ಆಡಬೇಕು ಚಂದ್ರಗಿರಿ.
ಚಂದ್ರಗಿರಿ. ಫುಲ್ ಎಲ್ಲ ಕಟ್ವಾಯಿ ಎಲ್ಲ
ಇದೆಲ್ಲ ಪೂರ್ತಿ ಕಟ್ವಾಯಿ,
ಎಲ್ಲದ್ರಲ್ಲೂ ಇದೇ ಥರ ಸೇಮ್ ಫಸಲು.
ಸೇಮ್ ಫಸ್ಲು.
ಎಷ್ಟು ಎಕರೆ ಜಾಗ ಇದೆ ಅಣ್ಣ ಇದು?
ಇದು ಒಂದು ಎಕರೆ ಬರುತ್ತೆ, ಒಂದು ಎಕರೆ.
ಒಂದು ಎಕರೆ. ಒಂದು ಮಿನಿಮಮ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಈ ವರ್ಷ?
ಈ ವರ್ಷ ರೋಬಸ್ಟ ಉಂಟು ಒಂದು ಎಕರೆ, ಅರ್ಧ ಎಕರೆ ಮಾತ್ರ ಬರುತ್ತೆ ಇದು.
ಒಂದು ಎಕರೆಲಿ ಆಯಿತು. ಅರ್ಧ ಎಕರೆಲಿ ಅಂದಾಜು?
ಅಂದಾಜು ಅರ್ಧ ಎಕರೆಲಿ ಉದ್ದ ಗುಡ್ಡ ಒಂದು ಹದಿನೈದು ಚೀಲ ಬರ್ಬೋದು ಅರ್ಧ ಎಕರೆಗೆ.
ಅರ್ಧ ಎಕರೆಗೆ ಹಂಗಾರೆ ಬಂಪರ್ ಕಳಪೆ ಅಲ್ವಾ? ಸಾಮಾನ್ಯ ಎಕರೆಗೆ ಇಪ್ಪತ್ತೈದು ಚೀಲ ಬಂದರೆ ಬಂಪರ್ ಅಂತಾರೆ, ಇಪ್ಪತ್ತೈದು ಮೂವತ್ತು ಚೀಲ ಬಂದರೆ.
ಅಂದ್ರೆ ಅದೇ ಅರ್ಧ ಎಕರೆ ರೋಬಸ್ಟ ಸೇರುತ್ತೆ. ಇಲ್ಲಿ ಇಲ್ಲೊಂದು ಕೆರೆ ಉಂಟು, ಕೆರೆ ಬೇರೆ ಲೆಸ್ ಆಗುತ್ತೆ.
ಹಾಂ, ಇದು ಹಾಂ ಕೆರೆ ಸುಮಾರು.
ಕೆರೆನೇ ಹೆಚ್ಚು ಕಮ್ಮಿ
ಕೆರೆ ನೀರು ಬಳಸ್ತೀರದ?
ಕೆರೆ ನೀರು ಬಳಸಲ್ಲ ಬಳಸಲ್ಲ.
ಬಳಸಲ್ಲ. ಕೆರೆನೇ ಸುಮಾರು ಹೋಯ್ತದಲ್ಲ.
ಹಾ
ಕೆರೆ ಸುತ್ತ ಫುಲ್ಲು ಅಡಿಕೆ, ಮೆಣಸು, ಕಸಿ ಮೆಣಸು, ಚಂದ್ರಗಿರಿ, ರೋಬಸ್ಟ, ಕಟ್ವಾಯಿ.
ಹಾ ಹಾ ಚಂದ್ರಗಿರಿ ರೋಬಸ್ಟ. ಹ್ಮ್.